ಹಲೋ ವಿವರ್, ಸ್ವಾಗತ ಮಾಡ್ತಾ ನಮ್ಮದು KTC Kesaria Textile Company. ಇವತ್ತು ನಾವು ತಗೊಂಡ್ಬಂದಿದ್ದೀವಿ ನಿಮಗೆ Banarasi silk sarees collection. All ಸೌತಲ್ಲಿ ಕರ್ನಾಟಕ ಆಗಿದೆ, ತಮಿಳ್ನಾಡು, ತೆಲಂಗಾಣ, ನಿಮಗೆ ಕೇರಳ ಯಾವುದುನಲ್ಲಿ ಅಂದರೆ ಸಿಲ್ಕ್ ಸಾರೀಸು ತುಂಬ ಡಿಮಾಂಡ್ ಇರುತ್ತೆ. ಅಂದರೆ Kesaria Textile Company ಬರೀ 225 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ನಿಮಗೆ ಸಾರೀಸಲ್ಲಿ. Daily wear sarees, catalogue printed sarees, Banarasi silk saree, cotton saree, fancy bridal ಎಲ್ಲ ಥರದ್ದು ಸಾರೀಸಲ್ಲಿ ನಿಮಗೆ ತುಂಬ ವೆರೈಟೀಸ್ ನಮ್ಮ Kesaria Textile Company ನಿಮಗೆ ಕಮ್ಮಿ ಬೆಲೆ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಇಲ್ಲಿ ಸಿಗೋದು. ಇವಾಗ ಈ ಸೆಕ್ಷನ್ನಲ್ಲಿ ನಾವು ತೋರಿಸ್ತೀವಿ, ನೋಡ್ಬೋದು ಪೂರ್ತಿ ಹೊಸ ಹೊಸ ಸ್ಟಾಕ್ ಬಂದಿದೆ ನಿಮಗೆ. ಕಾಂಜೀವರಂ ಸಿಲ್ಕ್ ಸಾರಿ, ಧರ್ಮಾವರಂ ಸಿಲ್ಕ್ ಸಾರೀಸ್ ಎಲ್ಲ ಥರದ್ದು ನೋಡ್ಬೋದು. ಈಗ ಹಬ್ಬಗಳು ಬರ್ತಾ ಇದೆಯಾ, ಫ್ಯಾನ್ಸಿ ಫ್ಯಾನ್ಸಿ ಸಿಲ್ಕ್ ಸಾರೀಸಲ್ಲಿ ವೆರೈಟೀಸ್ ತುಂಬ. ಯಾಕೆಂದ್ರೆ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ದೊಡ್ಡ ನಿಮಗೆ Surat Gujarat ಲ್ಲಿ. ಇಲ್ಲಿ ನಿಮಗೆ ವುಮೆನ್ಸ್ದು all item, sarees, kurtis, dress material, blouse piece, petticoat, lehenga, gown, dupatta ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಕಮ್ಮಿ ಬೆಲೆಗೆ ಸಿಗೋದು. ನಿಮ್ಮದೇ ಆಲ್ರೆಡಿ ಬಿಸ್ನೆಸ್ ಇದೆಯಾ, ಯಾ ಹೊಸ ಬಿಸ್ನೆಸ್ ಮಾಡಬೇಕು ಅಂದರೆ ಬೆಸ್ಟ್ ಕಲೆಕ್ಷನ್, ಬೆಸ್ಟ್ ಪ್ರೈಸ್, ನಿಮಗೆ ಬೆಸ್ಟ್ ಕ್ವಾಲಿಟಿ Kesaria Textile Company ನಿಮಗೆ ಇಲ್ಲಿ ಸಿಗೋದು. ಈ ಥರ ನಾವು ಈಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಕೆಲವು ಸ್ಯಾಂಪಲ್ ನಾವು ಇಲ್ಲಿ ಇಟ್ಟಿದ್ದೀವಿ ಅಂದರೆ ವೆರೈಟೀಸ್ ತುಂಬ ಇದೆ, ಬಟ್ ವಿಡಿಯೋದಲ್ಲಿ ಅಷ್ಟೊಂದು ತೋರ್ಸೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೀವು ಒಂದ್ಸಲಿ ಯಾವಾಗಲೂ Surat ಬಂದರೆ ಖಂಡಿತ ನಮ್ಮ Kesaria Textile Company ವಿಸಿಟ್ ಮಾಡ್ಬೋದು, ಇಲ್ಲಿ ಬರ್ಬೋದು. ಪರ್ಚೇಸಿಂಗ್ ಕ್ವಾಲಿಟಿ, ಪ್ರೈಸ್ ಯಾವ ಥರ ಇದೆ ಎಲ್ಲ ಥರದ್ದು ನಿಮಗೆ ಇಲ್ಲಿ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು, ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನೋಡ್ಬೋದು. ಈ ನಿಮಗೆ ಈ ಥರ ಸಿಲ್ಕ್ ಸಾರೀಸಲ್ಲಿ ನೋಡ್ಬೋದು, ಆರ್ಗೆನ್ಸಾ ಫ್ಯಾಬ್ರಿಕ್ ಆಗಲಿ, soft silk, cotton silk, Banarasi, Kanjeevaram ಎಲ್ಲ ಥರದ್ದು ಸಿಲ್ಕ್ ಸಾರೀಸಲ್ಲಿ ತುಂಬ ಫ್ಯಾನ್ಸಿ ಕಾನ್ಸೆಪ್ಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ಲೈಟ್ ಯೆಲ್ಲೋ ಕಾನ್ಸೆಪ್ಟಲ್ಲಿ ನಿಮಗೆ ಪೂರ್ತಿ ಮೆರೂನ್ ಬಾರ್ಡರ್ ಫುಲ್ ನಿಮಗೆ ಈ ಥರ ಹೆವಿ ಕಾನ್ಸೆಪ್ಟಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಸಿಲ್ಕ್ ಸಾರೀಸ್. ನಾವು ಇಲ್ಲಿ ಶೋರೂಮ್ಗೆ ಹೋದರೆ ಈ ಎಲ್ಲ ಸಾರೀಸ್ ನೋಡ್ಬೋದು, ಯಾವ ಅಂದರೆ 2000, 3000, 4000 ಅಂದರೆ ರೇಂಜ್ ಇರುತ್ತೆ. ಬಟ್ ಇಲ್ಲಿ Kesaria Textile Company ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಗೋದು 225 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ 3000 ರೂಪಾಯಿ ಒಳಗಡೆ ಒಳಗಡೆ ನಿಮಗೆ ತುಂಬ ವೆರೈಟೀಸ್ ಇಲ್ಲಿ ಸಿಲ್ಕ್ ಸಾರೀಸಲ್ಲಿ ಹೆವಿ ಹೆವಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗೋದು. ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ನಾವು ನಿಮ್ಮ ಅಂಗಡಿಗೆ ಯಾ ನಿಮ್ಮ ಮನೆಯಿಂದನೂ ಬಿಸ್ನೆಸ್ ಮಾಡಬೇಕು ಅಂದರೆ ಬೆಸ್ಟ್ ಕಲೆಕ್ಷನ್, ಮಾರ್ಜಿನು ತುಂಬ ಚೆನ್ನಾಗಿ ಸಿಕ್ಕತ್ತೆ. ಯಾಕಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್, ಮ್ಯಾನುಫ್ಯಾಕ್ಚರಿಂಗ್ ಅವರಿಂದ ನಾವು ಪರ್ಚೇಸ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ಲಿ ಹೋಲ್ಸೇಲ್ ಕಮ್ಮಿ ಬೆಲೆಗೆ ಫ್ಯಾಕ್ಟ್ರಿ ಪ್ರೈಸ್ಗೆ ನಿಮಗೆ ಇಲ್ಲಿ ಸಿಕ್ಕೋದು. ನೋಡ್ಬೋದು ಈ ಸಾರಿದು ಬ್ಲೌಸ್ ತುಂಬ ಚೆನ್ನಾಗಿದೆ, full contrast blouse, proper length ಅಂದರೆ 6.30 ನಿಮಗೆ ಪ್ರಾಪರ್ ಲೆಂತ್ ಸಿಕ್ಕೋದು ಇಲ್ಲಿ. ತುಂಬ ಚೆನ್ನಾಗಿದೆ, ಫುಲ್ ಕಾಂಟ್ರಾಸ್ಟ್, ಚಿಕ್ಕ ಚಿಕ್ಕ ಬುಟ್ಟೀಸ್ದು ಈ ಥರ ಪ್ಯಾಟರ್ನ್ ಕಾನ್ಸೆಪ್ಟ್ ಆಗಿದೆ. ಅದರಲ್ಲಿ ನಿಮಗೆ ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್, ಬೇರೆ ಬೇರೆ ಡಿಸೈನ್ಸ್ ನಿಮಗೆ ಈ ಸಾರೀಸಲ್ಲಿ ನಿಮಗೆ ಇನ್ನೂ ಸಿಕ್ಕತ್ತೆ. ನಮ್ಮದು ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಆನ್ಲೈನು ಪರ್ಚೇಸ್ ಮಾಡ್ಬೋದು. ಯಾಕೆಂದರೆ ಇಲ್ಲಿ ನಿಮಗೆ ಎಲ್ಲ ಥರದ್ದು ಫೆಸಿಲಿಟೀಸ್ Kesaria Textile Company ನಿಮಗೆ ಪ್ರೊವೈಡ್ ಆಗುತ್ತೆ. ನೀವು Surat Gujarat ಬಂದರೆ ಅದು Surat ಇಂದ ನೀವು ಯಾವ ನಿಮಗೆ ಇರೋಕ್ಕೆ ವ್ಯವಸ್ಥೆ, ಪಿಕಪ್ ಡ್ರಾಪ್ದು ಫೆಸಿಲಿಟೀಸ್ ಎಲ್ಲ ಥರದ್ದು ನಮ್ಮ Kesaria Textile Company ನಿಮಗೆ ಪ್ರೊವೈಡ್ ಆಗುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಇದೆ ಕಾಟನ್ ಸಿಲ್ಕ್ ಸಾರೀಸ್ ಮೇಲೆ, ತುಂಬ ಚೆನ್ನಾಗಿದೆ. Full direct dark mehndi colour green ಅಂತೆ ನಿಮಗೆ ಇಲ್ಲಿ ಪೂರ್ತಿ ಗೋಲ್ಡನ್ ಜಕಾರ್ಡ್ ಡಿಸೈನ್ಸ್ದು ಪೂರ್ತಿ ಕಾನ್ಸೆಪ್ಟ್ ಪ್ಯಾಟರ್ನ್ ಆಗಿದೆ. ಬಾರ್ಡರ್ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಫುಲ್ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ಸ್ ಆಗಿದೆ ಬಾರ್ಡರ್ ಅಲ್ಲಿ. ಈ ತರ ನಿಮಗೆ ಪೂರ್ತಿ ಬ್ಯೂಟಿಫುಲ್ ಕಲೆಕ್ಷನ್ ಹೆವಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ Kesaria Textile Company ಸಾರೀಸಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಡೈಲಿ ವೇರ್ ಪ್ರಿಂಟೆಡ್ ಸಾರೀಸ್ ಬರೀ ನಮ್ಮ ಕಡೆ 105 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ ಕ್ಯಾಟ್ಲಾಗ್ ಪ್ರಿಂಟೆಡ್ ಸಾರೀಸ್, ಆಮೇಲೆ ನಿಮಗೆ ಬೇರೆ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ಸಿಲ್ಕ್ ಸಾರೀಸ್, ಬ್ರೈಡಲ್ ಸಾರೀಸ್ ಎಲ್ಲ ಥರದ್ದು ಸಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಆಲ್ ಓವರ್ ಸಾರೀಸ್ ನೋಡ್ಬೋದು, ಪ್ರಾಪರಿ ನಿಮಗೆ ಡಿಸೈನ್ಸಲ್ಲಿ ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ನೋಡ್ಬೋದು. ಈ ಸೀರೆದು ಪ್ರಾಪರ್ ಬ್ಲೌಸ್ ಅಂದರೆ ನಿಮಗೆ same tone to tone all over ಸಾರೀಸಲ್ಲಿ ಬುಟ್ಟೀಸ್ ಇದೆ ಅಂದರೆ ನಿಮಗೆ ಈ ಥರ ಪ್ಲೇನ್ ಬ್ಲೌಸ್ ಕಾನ್ಸೆಪ್ಟ್ ಇರೋದು ನಿಮಗೆ ಸಿಕ್ಕೋದು. ಇದಕ್ಕೆ ಬ್ಲೌಸ್ಗಲ್ಲಿ ನಿಮಗೆ ನೋಡ್ಬೋದು, ಈ ಥರ ಸ್ಲೀವ್ಗೆ ಹಾಕೋಕೆ ಪ್ಯಾಚ್ ಕೊಟ್ಟಿದೆ ಡಿಸೈನ್ಸ್ಗಳು. ಈ ಥರ ಫ್ಯಾನ್ಸಿ ಸಾರೀಸ್ ನಿಮಗೆ ಇಲ್ಲಿ ವೆರೈಟೀಸ್ ತುಂಬ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಇದೆ, ಇದನ್ನು ತುಂಬ ಚೆನ್ನಾಗಿದೆ. Full soft silk fabric, fabric proper ನಿಮಗೆ ಫುಲ್ ಗ್ಯಾರಂಟೆಡ್ ಇದೆ. ಈ ಥರ ಯಾವುದು ನಿಮಗೆ ಬೆಸ್ಟ್ ಕಲೆಕ್ಷನ್ ನಿಮಗೆ ನೋಡ್ಬೋದು. ಫುಲ್ ಸಾಫ್ಟ್ ಫ್ಯಾಬ್ರಿಕ್, ಬಟ್ಟೆ ತುಂಬ ಚೆನ್ನಾಗಿದೆ. ಈ ಥರ ನಿಮಗೆ ಆಲ್ ಓವರ್ ಸಾರೀಸಲ್ಲಿ ಮಲ್ಟಿ ಕಲರ್ ಡಿಸೈನ್ಸ್ ಆಗಿದೆ. ತುಂಬ ನೋಡ್ಬೋದು, ಬ್ಲ್ಯಾಕ್ ಕಲರ್ ಎಷ್ಟು ಒಂದು ಚೆನ್ನಾಗಿ ಲುಕ್ ಕಾಣಿಸ್ತಾ ಇದೆಯಾ. ಈ ಥರ ಫ್ಯಾನ್ಸಿ ಸಾರೀಸು ಕಲೆಕ್ಷನ್ ನಿಮಗೆ ಇಲ್ಲಿ ಸಿಕ್ಕೋದು. ಯಾವುದು ಸಾರಿ ನಿಮಗೆ ಸೆಲೆಕ್ಷನ್ ಇದ್ರೆ ನೀವು ಆರಾಮಾಗಿ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆಯಾ, ಸ್ಕ್ರೀನ್ ಶಾಟ್ ಹಾಕ್ಬಿಟ್ಟು ನಿಮಗೆ ನಮ್ಮ ಆನ್ಲೈನ್ ಟೀಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದರಲ್ಲಿ ಇನ್ನೂ ಎಷ್ಟು ಡಿಸೈನ್ಸ್ ಇದೆ, ಏನು ಪ್ರೈಸ್ ಇದೆ ಎಲ್ಲ ನೀವು ಆನ್ಲೈನ್ ಕೂಡ ನಿಮಗೆ ಇನ್ಫಾರ್ಮೇಷನ್ ತೊಗೋಬೋದು, ಪರ್ಚೇಸ್ ಕೂಡ ಮಾಡ್ಬೋದು. ಈ ಥರ ನಿಮಗೆ ಆನ್ಲೈನ್ ಫೆಸಿಲಿಟೀಸ್ ನಮ್ಮ Kesaria Textile ಕಂಪ್ನಿಯಿಂದ ನಿಮಗೆ ಇಲ್ಲಿ ಸಿಗೋದು. ನೋಡ್ಬೋದು, ಆಲ್ ಓವರ್ ಸಾರೀಸ್ ತುಂಬ ಚೆನ್ನಾಗಿದೆ. ಫುಲ್ ಮಲ್ಟಿ ಕಲರ್ ಬುಟ್ಟ, ಎರಡು ಸೈಡ್ ಬಾರ್ಡರ್ ಕಾನ್ಸೆಪ್ಟ್. ಆಮೇಲೆ ಈ ಸಾರಿದು ಬ್ಲೌಸ್ ನಿಮಗೆ ಸೇಮ್ ಟೋನ್ ಟು ಟೋನ್ ಅಂದರೆ ಪ್ಲೇನ್ ಬ್ಲ್ಯಾಕ್ ಕಲರ್ ನಿಮಗೆ ಸಿಕ್ಕೋದು. ಈ ಥರದ್ದು ನಿಮಗೆ ಪ್ರಾಪರ್ ಲೆಂತ್ ನಿಮಗೆ 6.30 ವಿತ್ ಬ್ಲೌಸ್ ಕಾನ್ಸೆಪ್ಟ್ನಲ್ಲಿ ಆಲ್ ಸಾರೀಸಲ್ಲಿ ನಿಮಗೆ ಇಲ್ಲಿ ಸಿಕ್ಕತ್ತೆ. ನೆಕ್ಸ್ಟ್ ತೋರ್ಸ್ತಾ ಇದೀನಿ, ಸೇಮ್ ನಿಮಗೆ ಕಾಟನ್ ಆರ್ಗೆನ್ಸಾ ಫ್ಯಾಬ್ರಿಕ್ ಮೇಲೆ ತುಂಬ ಚೆನ್ನಾಗಿದೆ. ಫುಲ್ ನೇವಿ ಬ್ಲೂ ಕಾನ್ಸೆಪ್ಟಲ್ಲಿ ನಿಮಗೆ ಪೂರ್ತಿ ವೈಟ್ ಕಲರ್ದು ಇಲ್ಲಿ ಎಂಬ್ರಾಯ್ಡರಿ ಪ್ಯಾಚ್ ಇದೆ, ವಿತ್ ಸೀಕ್ವೆನ್ಸ್ ವರ್ಕ್ ಟಚ್ ಆಗಿದೆ. ಆಲ್ ಓವರ್ ಸಾರೀಸಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ಈ ಥರ ಟಸಲ್ ಲೇಸ್ ನಿಮಗೆ ಫ್ಯಾನ್ಸಿ ಡಿಸೈನ್ಸ್ ಕಾನ್ಸೆಪ್ಟ್ ಕೊಟ್ಟಿದೆ. ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ ಕಲೆಕ್ಷನ್ ನಿಮಗೆ ಇಲ್ಲಿ ತುಂಬ ನಿಮಗೆ ಇಲ್ಲಿ ಸಿಗೋದು. ನಿಮ್ಮದು ಬ್ಯೂಟಿಕ್ ಇದೆ ಅಂದರೆ ಬ್ಯೂಟಿಕ್ ಕಲೆಕ್ಷನ್ ನಿಮಗೆ ಇಲ್ಲಿ ಸಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಆಲ್ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ಈ ಥರ ನಿಮಗೆ ಆಲ್ ಓವರ್ ಸಾರೀಸಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಡಿಸೈನ್ಸ್ ಇದೆ. ಪ್ರಾಪರಿ ನಿಮಗೆ ಈ ಥರ ಫ್ಯಾನ್ಸಿ ಸಾರೀಸಲ್ಲಿ ವೆರೈಟೀಸ್ ನಿಮಗೆ ಇಲ್ಲಿ ಇದು ನಿಮಗೆ ವೆರೈಟೀಸ್ ನಿಮಗೆ ಸಿಗೋದು. ನೋಡ್ಬೋದು, ಇದು same tone to tone all over sarees ತುಂಬ ಚೆನ್ನಾಗಿದೆ. Official wear sarees, daily wear sarees ಎಲ್ಲ ಥರದ್ದು ಸಾರೀಸಲ್ಲಿ ನಿಮಗೆ ಕಮ್ಮಿ ಬೆಲೆಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಈ ಸಾರಿದು ಬ್ಲೌಸ್ ಅಂದರೆ ಪ್ರಾಪರಿ ನಿಮಗೆ ಸೇಮ್ ವಿತ್ ಬುಟ್ಟೀಸ್ ಆಗಿದೆ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನಿಮಗೆ ಆಲ್ ಸಾರೀಸಲ್ಲಿ ನಿಮಗೆ ವಿತ್ ಬ್ಲೌಸ್ ಕಾನ್ಸೆಪ್ಟಲ್ಲಿ. ನೆಕ್ಸ್ಟ್ ಪ್ಯಾಟರ್ನ್ ಇದೆ, ಇದನ್ನು ತುಂಬ ಚೆನ್ನಾಗಿದೆ. ಫುಲ್ ಮಲ್ಟಿ ಕಲರ್ ಈ ಥರ ನಿಮಗೆ ಹೆವಿ ಗ್ರ್ಯಾಂಡ್ ಪಲ್ಲುದಲ್ಲಿ ನೋಡ್ಬೋದು. ಸೀರೆಗೆ ದೊಡ್ಡ ಬಾರ್ಡರ್ ಕಾನ್ಸೆಪ್ಟ್ ಇದೆ, ಬಾರ್ಡರ್ ತುಂಬ ಚೆನ್ನಾಗಿದೆ, ದೊಡ್ಡ ಬಾರ್ಡರ್, ಆಮೇಲೆ ಮೇಲೆದು ಚಿಕ್ಕ ಬಾರ್ಡರ್. ಈ ಥರ ಈ ಎಲ್ಲ ಸಾರೀಸು ನಿಮಗೆ ನೋಡ್ಬೋದು. Full soft fabric, multi colour designs all over ಸಾರೀಸಲ್ಲಿ ನಿಮಗೆ ಈ ಥರ ಡಿಸೈನ್ಸ್ಗಳು ಸಿಗೋದು. ಆಮೇಲೆ ನೆಕ್ಸ್ಟ್ ನಿಮಗೆ ಈ ಥರ ಕಾಟನ್ ಕಾನ್ಸೆಪ್ಟಲ್ಲಿ ಕಾಟನ್ ಫ್ಯಾಬ್ರಿಕಲ್ಲಿ ಬೇಕು ಅಂದರೆ ಕಾಟನ್ ಸಿಲ್ಕ್ ಈ ಥರನೂ ನಿಮಗೆ ಇಲ್ಲಿ ಸಾರೀಸಲ್ಲಿ ತುಂಬ ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ನಿಮಗೆ ಇದೆಲ್ಲ ಯಾವುದು ನೀವು ಪರ್ಚೇಸ್ ಮಾಡಬೇಕು ಅಂದರೆ ಪ್ರತಿಯೊಂದು ಸಾರೀಸಲ್ಲಿ ನಿಮಗೆ ಪ್ರಾಪರಿ ನಿಮಗೆ 5 ಪೀಸ್, 6 ಪೀಸ್, 8 ಪೀಸ್ ಈ ಥರ ನಿಮಗೆ ಪ್ರಾಪರ್ ಸೆಟ್ ವೈಸ್ ಬರೋದು. ಎಲ್ಲ ಐಟಮ್ಸ್ ನೀವು ಯಾವುದು ಪರ್ಚೇಸ್ ಮಾಡಬೇಕು ಅಂದರೆ ಈ ಥರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗುತ್ತೆ. ಯಾಕಂದರೆ 1 ಪೀಸ್ 2 ಪೀಸ್ ಸೆಲ್ ಇಲ್ಲ, ಓನ್ಲಿ ಫಾರ್ ಬಿಸ್ನೆಸ್ ಪರ್ಪಸ್ಗೋಸ್ಕರ ಇದೆ. ಹೋಲ್ಸೇಲ್ ಅಂದರೆ ನಿಮಗೆ ಈ ಥರ ಹೊಸ ಬಿಸ್ನೆಸ್ ಮಾಡಬೇಕು, ಮನೆಯಿಂದ ಪಾರ್ಟ್ ಟೈಮಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಪ್ಲಾನ್ ಇದ್ದರೆ ನೀವು ಆರಾಮಾಗಿ ಇಲ್ಲಿ ನಮ್ಮ Kesaria Textile ಕಂಪ್ನಿನಲ್ಲಿ ನಿಮಗೆ ವುಮೆನ್ಸ್ದು ಆಲ್ ಐಟಮ್ಸ್, ನೀವು ಕುರ್ತಿ, ಟಾಪ್ದು, ಲೆಗ್ಗಿನ್ಸ್ದು ಬಿಸ್ನೆಸ್ ಮಾಡ್ಬೋದು, ಸೀರೆದು ಬಿಸ್ನೆಸ್ ಮಾಡ್ಬೋದು. ಬರೀ ಓನ್ಲಿ ಫಾರ್ ಮ್ಯಾಚಿಂಗ್ ಸೆಂಟ್ರದ್ದು ಬೇಕು ಅಂದರೆ ನಿಮಗೆ ಎಲ್ಲೇ ಐಟಮ್ಸ್ ಇಲ್ಲಿ ಕಮ್ಮಿ ಬೆಲೆಗೆ ನಿಮಗೆ ಸಿಕ್ಕತ್ತೆ, ಅದನ್ನು ನೀವು ಮಾಡ್ಬೋದು. ಅದರಲ್ಲಿ ನಿಮಗೆ ಫಾಲ್, ಅಸ್ತರ್, ಪೆಟಿಕೋಟ್ ಯಾ ಬ್ಲೌಸ್ ಪೀಸ್, ರೆಡಿಮೇಡ್ ಬ್ಲೌಸ್ ಇದು ಎಲ್ಲ ಕಾನ್ಸೆಪ್ಟ್ ನಿಮಗೆ ಬೇಕು ಅಂದರೆ ಅದನ್ನು ನಿಮಗೆ ಇಲ್ಲಿ ಸಿಕ್ಕತ್ತೆ. ನೈಟ್ ವೇರ್ ಐಟಮ್ಸ್ ಕಲೆಕ್ಷನ್ ಬೇಕು ಅಂದರೆ ನಿಮಗೆ ನೈಟೀಸ್ಗಳು, ನೈಟ್ ಡ್ರೆಸ್, ಟ್ರ್ಯಾಕ್ ಪ್ಯಾಂಟ್ ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಈ ಥರ ಅಲ್ಲಿ ಸಿಗೋದು.
ಸೀರೆದಲ್ಲಿನೂ ಎಷ್ಟು ಒಂದು ವೆರೈಟೀಸ್ ಇಲ್ಲಿ ನಿಮಗೆ ಸಿಗುತ್ತೆ. ತುಂಬ ವೆರೈಟೀಸ್ ಇದೆ ನಮ್ಮ Kesaria Textile Companyನಲ್ಲಿ. ಅಂದರೆ ಈ ಥರ ನಿಮಗೆ ಹೊಸ ಬಿಸ್ನೆಸ್ ಮಾಡಬೇಕು ಅಂದರೆ ನಿಮಗೆ best collection, best quality, best price ನಮಗೆ Kesaria Textile Companyಯಿಂದ ನಿಮಗೆ ಸಿಗುತ್ತೆ. ನೀವು ಆರಾಮಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಶಾಪ್ ಅಡ್ರೆಸ್ ಇರೋದು 3031, 3032, B Block, 1st Floor, Millennium Textile Market, Kamela Darwaza, Ring Road, Surat, Gujarat. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ. ನಮ್ಮ ಆನ್ಲೈನ್ ಟೀಮ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಎಲ್ಲ ಥರದ್ದು ಡೀಟೇಲ್ಸು ನೀವು ಬೈ PDF ತಗೋಬಿಟ್ಟು ಅದರಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಯಾವುದು ಡಿಸೈನ್ಸ್ ಪ್ಯಾಟರ್ನ್ ನಿಮಗೆ ಫೋಟೋಸಲ್ಲಿ ಅರ್ಥ ಆಗಲ್ಲ, ಆಗ್ತಾ ಇಲ್ಲ ಅಂದರೆ ನೀವು ವಿಡಿಯೋ ಕಾಲ್ ಕೂಡ ಫೆಸಿಲಿಟೀಸ್ ಇದೆ, ವಿಡಿಯೋ ಕಾಲ್ ಮಾಡ್ಬೋದು. ಯಾವ ಯಾವ ಕಲೆಕ್ಷನ್ ನೀವು ಸೆಲೆಕ್ಷನ್ ಮಾಡ್ಬೋದು. ಎಲ್ಲ ಥರದ್ದು ನಿಮಗೆ ಅದೇ ಐಟಮ್ಸ್ ನಿಮಗೆ ನಾವು ಬೈ ಆನ್ಲೈನು ಪರ್ಚೇಸ್ ನೀವು ಮಾಡ್ಬೋದು. ಎಲ್ಲ ಥರದ್ದು ಈ ಥರ Kesaria Textile Companyಯಲ್ಲಿ ನಿಮಗೆ ಫೆಸಿಲಿಟಿ ಸಿಗುತ್ತೆ. ಹೊಸ ವ್ಯೂವರ್ಸ್ ನಮ್ಮ ಚಾನಲ್ಸ್ ನೋಡ್ತಾ ಇದೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದರೆ ಹೊಸ ಹೊಸ ಪ್ರಾಡಕ್ಟ್ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಇದೆ. ಅಷ್ಟವರೆಗೂ ನಮ್ಮ ಎಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।